ನಲವಿನಲಿ ಪುರುಷ ಪ್ರಕೃತಿಗಳಂತೆ ಹನುಮನಿದಿರಲಿ ಬಂದು ನಿಲಲದ ಕಂಡು ಮರುತ ಸಂಭವನು ವಂದಿಸುತ್ತ ಅಡಿಗೆ ಭಕ್ತಿಯೊಳು ನುತಿಸಿದನು. ರಾಮಾಯ ದಶರಥ ಕುಮಾರಾಯ ಭಕ್ತ ಸುಪ್ರೇಮಾಯ ಪೀತಾಂಬರಾಯ ಸೂರ್ಯಕುಲಾಬ್ಧಿ ಸೋಮಾಯ ಲೋಕನಾಥಾಯ ಹೃತ್ಕಾಮ ಕಾಮಪ್ರದಾಯ ದುರಿತಧ್ವಂಸಿನೇ ಪುಣ್ಯನಾಮಾಯ ಜಾನಕಿ ಕುಶಭೂಷಣಾಯ ಶ್ರೀ ವಿಶ್ವಾತ್ಮನೇ ತೇ ನಮಃ. ರಾಮಾಯ ನಮಃ. ರಾಮ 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 ರಾಮ.
ರಾಮಂ ಲಕ್ಷ್ಮಣ ಪೂರ್ವಜಂ ರಘುವರಂ ಸೀತಾಪತಿಂ ಸುಂದರಂ ಕಾಕುತ್ಸ್ಯಂ ಕರುಣಾರ್ಣವಂ ಗುಣನಿಧಿಂ ವಿಪ್ರಪ್ರಿಯಂ ಧಾರ್ಮಿಕಂ ರಾಜೇಂದ್ರಂ ಸತ್ಯಸಂಧಂ ದಶರಥತನಯಂ ಶ್ಯಾಮಲಂ ಶಾಂತಮೂರ್ತಿಂ ವಂದೇ ಲೋಕಾಭಿರಾಮಂ ರಘುಕುಲ ತಿಲಕಂ ರಾಘವಂ ರಾವಣಾರಿಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ, ಸೀತಾಯ ಪತಯೇ ನಮಃ. ಪ್ರಭು ಶ್ರೀರಾಮಚಂದ್ರ, ನಿನ್ನ ಪಾದಾರ ಬಿಂದುಗಳಿಗೆ ಈ ಹನುಮನ ಅನಂತ ಅನಂತ ಪ್ರಣಾಮಗಳು. ಅಮ್ಮ ಜಾನಕಿ ದೇವಿ, ಇದು ಹನುಮ ವಂದಿಸಿಕೊಳ್ತಾ ಇದ್ದಾನೆ, ಆಶೀರ್ವದಿಸಮ್ಮ, ಆಶೀರ್ವದಿಸು.
ಮಗನೇ ಹನುಮ, ಯುದ್ಧದಲ್ಲಿ ನಿನಗೆ ಜಯವಾಗಲಿ ಮಗನೇ.
ಇಡೀ ಪ್ರಸಂಗ ಹಾಳು ಮಾಡಿಬಿಟ್ಟಿಯಲ್ಲ ನೀನು.
ಸ್ವಾಮಿ
ಅಲ್ಲ, ಅವನು ಏನ್ ಮಾಡ್ದೆ ಈಗ?
ಭಕ್ತಿ ಭಾವದಲ್ಲಿ ಬಂದು ನಮಗೆ ನಮಸ್ಕರಿಸಿದ.
ಹೌದು,
ಯಾವಾಗಲೂ ನೀವು ಆಶೀರ್ವದಿಸುವವರು ಅವನಿಗೆ.
ಹಾ ಹಾ
ನಾ ನಿಮ್ಮ ಮುಖ ನೋಡಿದೆ, ನೀವು ಆಶೀರ್ವದಿಸುವ ಹಾಗೆ ಕಾಣಲಿಲ್ಲ, ಇರ್ಲಿ ಅಂತ ನಾನೇ ಕೊಟ್ಟುಬಿಟ್ಟೆ, ಒಂದ
ಹಾ, ಹೊಟ್ಟು ಬಿಟ್ಟೇವೆ ಅಂದ.
ಆಶೀರ್ವಾದ ಕೊಟ್ಬಿಟ್ಟೆ.
ಧರ್ಮಕ್ಕಲ್ಲ ಅದು, ಮತ್ತು ಅದಲ್ವೇ ಜಯವಾಗಲಿ ಅಂತ ಆಶೀರ್ವಾದ ಮಾಡಿದೆ.
ಹಾ, ಅದಲ್ಲ ಸ್ವಾಮಿ. ಏನು? ಹೌದು.
ಈಗ ಅವನಿಗೆ ಜಯವಾಗಲಿ ಅಂತ ಆಶೀರ್ವಾದ ಮಾಡಿದ್ರೆ ನನಗೆ ಸೋಲಾಗಲಿ ಅಂತ ಅರ್ಥವದು
ಸೋಲು ಗೆಲುವಿಗೆ ಏನು ಯುದ್ಧ ಆಗ್ಬೇಕಲ್ವಾ ಸ್ವಾಮಿ? ಯುದ್ಧ ಆಗ್ಲಿಕ್ಕೆ ಏನುಂಟು?
ಯಾಕೆ? ಏನು?
ವಿರೋಧಿಯಾಗಿರುವಂತಹ ಹನುಮಂತ ಬಂದು ಈಗಾಗಲೇ ಶರಣಾಗಿದ್ದಾನೆ ಎಂಬಲ್ಲಿಗೆ ಮತ್ತೆ ಯುದ್ಧ ಉಂಟಾ?
ಹಾ,
ಯುದ್ಧ ಮುಗೀತು, ಪ್ರಸಂಗ ಮುಗೀತು, ನಾವು ಅಯೋಧ್ಯೆಗೆ ಹೋಗ್ತೇವೆ.
ತಡಿ, ಪ್ರಸಂಗ ಮುಗೀಲಿಲ್ಲ, ಪ್ರಸಂಗ ಈಗ ಶುರುವಾದದ್ದು. ಅಲ್ಲ, ಮಂಗನಿಗಿದ್ದ ಬುದ್ಧಿಯೂ ನಿನಗಿಲ್ವಲ್ಲ.
ಇಲ್ಲದೆ ಹೋದ್ರೆ ಬಂದು ನಮಸ್ಕರಿಸಿಕೊಳ್ತಾ ಇದ್ದಾನೆ.
ಹ್ಮ್ ಹ್ಮ್
ಏನು ಇವತ್ತು ನಾವು ನಮಸ್ಕಾರ ಹೊಸದಾಗಿ ನೋಡುದ ನಾವು?
ಇಲ್ಲಪ್ಪ, ಅವ ಕೈ ಮುಕ್ಕೊಂಡೇ ಇರುವುದು ಅವ.
ಇಲ್ಲಿ ನಮ್ಮ ಮಾತು ಮುಖ್ಯ.
ಅಂದ್ರೆ
ಇಲ್ಲಿಯವರೆಗೆ ಜ್ಞಾಣ್ಮೆಯನ್ನ ಪ್ರದರ್ಶಿಸಿದ್ದಾನೆ ಅವನಿಗೆ ಅರ್ಥ ಆಯ್ತಾ?
ಹೌದಾ?
ಶಕುಂತನನ್ನ ಕರೆತಂದು ಈ ರೀತಿಯಾಗಿ ನಮಸ್ಕರಿಸಿದರೆ ಶರಣಾಗತಿಯನ್ನ ಹೊಂದಿದ ಎನ್ನುವ ಹಾಗೆ ತಿಳಿಬೇಕಿತ್ತು.
ಹ್ಮ್ ಹ್ಮ್
ನನ್ನ ವೈರಿಯಾದಂತಹ ಶಕುಂತನನ್ನ ಕರೆತರದೆ ಒಬ್ಬನೇ ಬಂದು ನಮಸ್ಕಾರ ಮಾಡ್ತಾ ಇದ್ದಾನೆ.
ಓ, ಹಾಗೆ ಶರಣಾಗತಿ ಅಂತ.
ಇದು ಅವನ ಜಾಣ್ಮೆ.
ಓ.
ನೀ ಮಾತಾಡ್ಲಿಕ್ಕಿಲ್ಲ, ನಾ ಮಾತಾಡ್ತೇನೆ.